ಐಪಿಎಲ್ ಹದಿನೇಳನೇ ಸೀಸನ್ನಲ್ಲಿ Mumbai Indians ತಂಡ Hardik Pandya ನಾಯಕತ್ವದಲ್ಲಿ ಇಲ್ಲಿ ತನಕ ಎರಡು ಪಂದ್ಯಗಳನ್ನು ಆಡಿದ್ದು ಎರಡರಲ್ಲೂ ಸೋತಿದೆ. ಐದು ಬಾರಿಯ ಚಾಂಪಿಯನ್ ತಂಡಕ್ಕೆ ಈ ರೀತಿಯಾಗಿ ಸತತ ಸೋಲುಗಳು ಎದುರಾಗುತ್ತವೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆದರೆ ಪಾಂಡ್ಯ ನಾಯಕತ್ವದಲ್ಲಿ ಮುಂಬೈ ತಂಡಕ್ಕೆ ಗೆಲುವು ಮರೀಚಿಕೆಯಾಗ್ಬಿಟ್ಟಿದೆ. ವಾಸ್ತವವಾಗಿ ತಂಡವನ್ನ ಐದು ಸಲ ಚಾಂಪಿಯನ್ ಮಾಡಿದ Rohit Sharma ಅವರನ್ನ ಏಕಾಏಕಿ ನಾಯಕತ್ವದಿಂದ ಕೆಳಗಿಳಿಸಿ ಗುಜರಾತ್ ಟೈಟಾನ್ಸ್ ತಂಡದಿಂದ ಟ್ರೇಡ್ ಮಾಡಿಕೊಂಡ ಹಾರ್ದಿಕ್ ಪಾಂಡ್ಯಗೆ ನಾಯಕತ್ವ ಕೊಡಲಾಯಿತು. ಫ್ರಾಂಚೈಸಿಯ ಈ ನಿರ್ಧಾರ ಅಭಿಮಾನಿಗಳಿಗೆ ಕೋಪ ಉಂಟುಮಾಡಿತ್ತು. ಈಗ ಪಾಂಡ್ಯ ನಾಯಕತ್ವದಲ್ಲಿ ತಂಡದ ಕಳಪೆ ಪ್ರದರ್ಶನಕ್ಕೆ ಅಭಿಮಾನಿಗಳು ಇನ್ನಷ್ಟು ಅಸಮಾಧಾನ ಆಗೋ ಹಾಗೆ ಮಾಡಿದೆ. ಇದೆಲ್ಲದರ ನಡುವೆ ಮುಂಬೈ ತಂಡದ ನಾಯಕನಾಗಿ ಆಡಿದ ಎರಡೂ ಪಂದ್ಯಗಳನ್ನು ಸೋತಿರುವ Hardik Pandya ತನ್ನ ಖಾತೆಗೆ ಬೇಡದ ದಾಖಲೆಯೊಂದನ್ನ ಹಾಕೊಂಡಿದ್ದಾರೆ. ಎರಡ್ ಸಾವಿರದ ಎಂಟರ ನಂತರ ಮುಂಬೈ ತಂಡ ನೂತನ ನಾಯಕನ ಅಡಿಯಲ್ಲಿ ಸೀಸನ್ ಆರಂಭಿಕ ಎರಡೂ ಪಂದ್ಯಗಳನ್ನು ಸೋತಿದೆ. Mumbai Indians ತಂಡ ಮೊದಲ ಬಾರಿಗೆ ತಂಡವನ್ನು ಮುನ್ನಡೆಸ್ತಾ ಇದ್ದ ಹರ್ಭಜನ್ ಸಿಂಗ್ ಅವರ ನಾಯಕತ್ವದಲ್ಲಿ ಎರಡ್ ಸಾವಿರದ ಎಂಟರ ಐಪಿಎಲ್ ಸೀಸನ್ ಆಡಿತ್ತು. ಆದರೆ ತಂಡ ಸೀಸನ್ನ ಮೊದಲ ಮೂರೂ ಪಂದ್ಯಗಳಲ್ಲಿ ಸತತ ಸೋಲು ಎದುರಿಸಬೇಕಾಯಿತು. ನಂತರ ತಂಡ ಮೊದಲ ಪಂದ್ಯ ಸೋತ್ರೂ ನಂತರದ ಪಂದ್ಯಗಳಲ್ಲಿ ಗೆಲುವಿನ ಟ್ರ್ಯಾಕ್ಗೆ ಮರಳ್ತಾ ಇತ್ತು. ಆದರೆ ಈಗ ಮುಂಬೈ ತಂಡ ನೂತನ ನಾಯಕ Hardik Pandya ನಾಯಕತ್ವದಲ್ಲಿ ಸತತ ಎರಡು ಪಂದ್ಯಗಳಲ್ಲಿ ಸೋತಿದೆ. ಈ ಮೂಲಕ ಪಾಂಡ್ಯ ಮೊದಲ ಬಾರಿಗೆ ಈ ಫ್ರಾಂಚೈಸಿಯ ನಾಯಕರಾಗಿ ಐಪಿಎಲ್ ಸೀಸನ್ನ ಮೊದಲ ಎರಡು ಪಂದ್ಯಗಳಲ್ಲಿ ಸೋತಿದ್ದಾರೆ. ನಾಯಕತ್ವದಲ್ಲಿ ಮಾತ್ರ ಅಲ್ಲ, ಹಾರ್ದಿಕ್ ಆಟಗಾರನಾಗಿಯೂ ಕಳಪೆ ಪ್ರದರ್ಶನ ನೀಡ್ತಿದ್ದಾರೆ. ಮೂವತ್ತು ರನ್ ಕೊಟ್ಟು ಯಾವುದೇ ವಿಕೆಟ್ ಪಡೆಯೋದಕ್ಕೂ ಸಾಧ್ಯವಾಗದ ಹಾರ್ದಿಕ್ ಬ್ಯಾಟ್ನಿಂದ ಹನ್ನೊಂದು ರನ್ ಗಳಿಸೋದಕ್ಕಷ್ಟೇ ಶಕ್ತರಾಗಿದ್ರು. Sunrisers Hyderabad ವಿರುದ್ಧದ ಪಂದ್ಯದಲ್ಲಿ ಹಾರ್ದಿಕ್ ತಮ್ಮ ನಾಲ್ಕು ಓವರ್ಗಳಲ್ಲಿ ನಲವತ್ತಾರು ರನ್ ಕೊಟ್ಟು ಒಂದು ವಿಕೆಟ್ ಮಾತ್ರ ಕಬಳಿಸೋದಕ್ಕೆ ಶಕ್ತರಾದರು. ತಂಡ ಇನ್ನೂರ ಎಪ್ಪತ್ತೆಂಟು ರನ್ಗಳ ಬೃಹತ್ ಗುರಿಯನ್ನ ಬೆನ್ನಟ್ಟಿದ ಸಂದರ್ಭದಲ್ಲೂ ಇಪ್ಪತ್ತು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್ ಗಳಿಸಿ ನಿಧಾನಗತಿಯ ಆಟ ಆಡಿ ಪೆವಿಲಿಯನ್ಗೆ ಮರಳಿದ್ರು. ಒಟ್ನಲ್ಲಿ ಪಾಂಡ್ಯ ನಸೀಬೆ ಯಾಕೋ ಖರಾಬಾದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಗುಜರಾತ್ ಟೈಟನ್ಸ್ ತಂಡದ ನಾಯಕತ್ವ ವಹಿಸಿಕೊಂಡು ತಂಡವನ್ನ ಚಾಂಪಿಯನ್ ಮಾಡಿದ್ದ Hardik Pandya ಮುಂಬೈ ನಾಯಕತ್ವದಲ್ಲಿ ಎಡವುತ್ತಾ ಇದ್ದಾರೆ. ಹಾಗೆ ಅವರ ಕೆಲವು ನಡೆಗಳಿಗೆ ಆಕ್ರೋಶ ವ್ಯಕ್ತವಾಗ್ತಾ ಇದ್ದು, Mumbai Indians ಫ್ಯಾನ್ಸ್ ಕೂಡ Hardik Pandya ಅವರನ್ನ ಟ್ರೋಲ್ ಮಾಡ್ತಿದೆ.